ಸರ್ಕಾರ ಘೋಷಿಸಿರುವ ಶೂನ್ಯ ಬಡ್ಡಿ ದರದ ಬೆಳೆ ಸಾಲದ ಸೌಲಭ್ಯ ಬಹುತೇಕ ರೈತರಿಗೆ ಸಿಗುತ್ತಿಲ್ಲ ಎಂಬ ಆರೋಪಕ್ಕೆ ಕೊಡಗು ಡಿಸಿಸಿ ಬ್ಯಾಂಕ್ ಪ್ರತಿಕ್ರಿಯೆ ನೀಡಿದೆ. ಕೊಡಗು ಏಕೀಕರಣ ರಂಗದ ಪ್ರಮುಖರು ಮಾಡಿರುವ ಆರೋಪಕ್ಕೆ ಮಾಧ್ಯಮಗೋಷ್ಠಿಯಲ್ಲಿ ಉತ್ತರಿಸಿದ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಬಾಂಡ್ ಗಣಪತಿ, ಕೊಡಗಿನ ರೈತರು ಅನುಭವಿಸುತ್ತಿರುವ ಭೂ ಹಿಡುವಳಿ ದಾಖಲೆಗಳ ಸಮಸ್ಯೆಯಿಂದಾಗಿ ಸಮಸ್ಯೆ ಬಿಗಡಾಯಿಸಿದೆ ಎಂದರು. ಸಮಸ್ಯೆ ಪರಿಹಾರಕ್ಕೆ ಜಿಲ್ಲೆಗೆ ವಿಶೇಷ ಅಧಿಕಾರಿಯನ್ನು ನೇಮಿಸಬೇಕೆಂದು ಅವರು ಆಗ್ರಹಿಸಿದರು.
ಯಾವುದೇ ರಾಜ್ಯ ಸರ್ಕಾರ ಇರಲಿ, ಕೊಡಗಿನ ರೈತರ ಬಗ್ಗೆ ಇರುವಂತಹ ಸಮಸ್ಯೆಗಳನ್ನು ಒಂದು ವಿಶೇಷ ಒಂದು ಅಧಿಕಾರಿಯನ್ನು ನೇಮಕ ಮಾಡಿ. ಯಾಕಂದ್ರೆ ನಮಗೆ ಗೊತ್ತಿದೆ, ಇವತ್ತು ಜಿಲ್ಲಾಧಿಕಾರಿ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಟೋಟಲ್ ಆಗಿ ಕಂದಾಯ ಇಲಾಖೆಯಲ್ಲಿ ಏನು ಸಿಬ್ಬಂದಿಗಳ ಕೊರತೆ ಇಡೀ ರಾಜ್ಯದಲ್ಲೇ ಉಂಟಾಗ್ತಾ ಉಂಟು. ಆದರೆ ಈ ಕೊಡಗಿನ ಈ ರೈತರ ಸಮಸ್ಯೆ ಬಗ್ಗೆ ಪರಿಹಾರವನ್ನು ಆಗಬೇಕಾದ್ರೆ ಇವರು ವಿಶೇಷ ಒಬ್ಬ ಅಧಿಕಾರಿಯನ್ನು ಜಿಲ್ಲಾ ಮಟ್ಟದಲ್ಲಿ ನೇಮಿಸಿ ಈ ಎಲ್ಲ ತಜ್ಞರ ಮತ್ತು ಇವತ್ತಿನ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಎಲ್ಲ ಸಂಘ ಸಂಸ್ಥೆಗಳ ಪ್ರಮುಖರನ್ನು ಕರೆದು ಇದನ್ನು ಇತ್ಯರ್ಥ ಮಾಡಿದ್ರೆ ಮಾತ್ರ ಒಂದೋ ಎರಡೋ ವರ್ಷದಲ್ಲಿ ಸರ್ಕಾರದ ಮಟ್ಟದಲ್ಲಿ ಸಂಬಂಧಪಟ್ಟಂತ ಏನು ಸಚಿವರಿದ್ದಾರೆ ಅವರ ಹತ್ರ ಮಾತಾಡಿದರೆ ಮಾತ್ರ ಈ ಏನು ನಮ್ಮ ಈ ಜಾಯಿಂಟ್ RTC ಮತ್ತು ಪಟ್ಟೆದಾರ.
ಸರ್ಕಾರ ಶೂನ್ಯ ಬಡ್ಡಿ ದರದ ಸಾಲದ ಘೋಷಣೆ ಮಾಡಿದ್ದರೂ ಬಂಡವಾಳ ಕ್ರೋಢೀಕರಣ ಬಗ್ಗೆ ಹೇಗೆ ಎಂಬ ಬಗ್ಗೆ ತಿಳಿಸಿಲ್ಲ. ಡಿಸಿಸಿ ಬ್ಯಾಂಕ್ ನೀಡಿರುವ ಸಾಲದ ಪೈಕಿ ಸುಮಾರು 371 ಕೋಟಿ ಹೊರ ಬಾಕಿ ಉಳಿದುಕೊಂಡಿದೆ. ಸ್ವಂತ ಬಂಡವಾಳದಿಂದ ಇಷ್ಟೊಂದು ಮೊತ್ತವನ್ನು ರಾಜ್ಯದ ಯಾವುದೇ ಡಿಸಿಸಿ ಬ್ಯಾಂಕ್ ನೀಡಿಲ್ಲ. ಶೂನ್ಯ ಬಡ್ಡಿ ಸಾಲಕ್ಕೆ ಸರ್ಕಾರ ನೀಡಿರುವುದು ಕೇವಲ ಶೇಕಡಾ 6ರ ಬಡ್ಡಿ. ಈ ಪೈಕಿ ಶೇಕಡಾ 2 ಆಯಾ ಸಹಕಾರ ಸಂಘಕ್ಕೆ ಹೋದರೆ ಉಳಿಯುವುದಾದರೂ ಏನು ಎಂದು ಪ್ರಶ್ನಿಸಿದ ಅವರು, ಸರ್ಕಾರವು ಸಾಲ ನೀಡಿದ ಒಂದು ವರ್ಷದ ಬಳಿಕ ಮಾತ್ರ ಬಡ್ಡಿ ಹಣ ಪಾವತಿಸುತ್ತದೆ ಎಂದರು. ಬ್ಯಾಂಕಿಗೆ ಸರ್ಕಾರದ ಬಡ್ಡಿ ಹಣ 51.38 ಕೋಟಿ ರೂಪಾಯಿ ಬರಲು ಬಾಕಿ ಇದೆ. ಬ್ಯಾಂಕಿಗೆ ನಷ್ಟವಾದರೂ ರೈತರ ಹಿತದೃಷ್ಟಿಯಿಂದ ಸಾಲ ನೀಡುತ್ತಿದ್ದೇವೆ ಎಂದು ಬಾಂಡ್ ಗಣಪತಿ ಹೇಳಿದರು. ರೈತರ ಆರ್ಟಿಸಿ ದಾಖಲಾತಿಯ ಪೌತಿ ಖಾತೆ ವರ್ಗಾವಣೆ ಮಂದಗತಿಯಲ್ಲಿ ನಡೆಯುತ್ತಿದೆ. ಇದರಿಂದಾಗಿ ಫ್ರೂಟ್ಸ್ ತಂತ್ರಾಂಶದಲ್ಲಿ ಸ್ಥಿರಾಸ್ತಿಯನ್ನು ಒಳಪಡಿಸಲು ಸಾಧ್ಯವಾಗುತ್ತಿಲ್ಲ. ಇತ್ತ ಸರ್ಕಾರವು ಫ್ರೂಟ್ಸ್ ಮೂಲಕವೇ ಬೆಳೆ ಸಾಲ ವಿತರಿಸಲು ತಿಳಿಸಿದೆ. ಈ ಸಂದಿಗ್ಧ ಪರಿಸ್ಥಿತಿಯಿಂದಾಗಿ ಅರ್ಹ ರೈತರಿಗೆ ಸೌಲಭ್ಯ ಸಿಗದಂತಾಗಿದೆ ಎಂದು ಬಾಂಡ್ ಗಣಪತಿ ಹೇಳಿದರು.
ಕೆಲವು ಸಂಘ ಸಂಸ್ಥೆಗಳು ರೈತರಿಗೆ ಬಡ್ಡಿ ದರದಲ್ಲಿ ತೊಂದರೆ ಹೇಳಿ ಈಗ ಪತ್ರಿಕೆ ಮಾಧ್ಯಮದಲ್ಲಿ ಬಂದಿದೆ. ಅಲ್ಲಿ ಕಾರಣ ಏನಂದರೆ, ಇವತ್ತು ಕೊಡಗಿನಲ್ಲಿ ಸುಮಾರು ನನ್ನ ಅಂದಾಜು ಪ್ರಕಾರ 90ರಿಂದ 95 ಸಾವಿರದಷ್ಟು ರೈತ ಕುಟುಂಬಗಳು ಇರ್ಬೋದು, ವ್ಯಕ್ತಿಗಳಲ್ಲ ಕುಟುಂಬಗಳು. ಅದರಲ್ಲಿ ಇವತ್ತು ಸಾಲ ಪಡೆಯುವವರು ಕೇವಲ 36,756 ರೈತರು ಮಾತ್ರ ಸಾಲವನ್ನು ಪಡೀತಿದ್ದಾರೆ. ಕಾರಣ ಏನಂದರೆ, ಕೊಡಗಿನಲ್ಲಿರುವಂಥ ಇವತ್ತು ಜಮಾ ಸಮಸ್ಯೆ ಇರ್ಬೋದು, ಸಾಗುವಾಣಿ ಇರ್ಬೋದು, ಅಥವಾ ಪಟ್ಟೆದಾರ ಇರ್ಬೋದು, ಪೌತಿ ಖಾತೆ ಇರ್ಬೋದು. ಇದಕ್ಕೆ ಸಂಬಂಧಪಟ್ಟಂಥ ನ್ಯೂನತೆಗಳಿಂದ ರೈತರು ಸಾಲ ಪಡೆಯಲು ವಿಫಲರಾಗಿದ್ದಾರೆ ಹೊರತು ಯಾವುದೇ ಒಂದು ಸಹಕಾರ ಸಂಘವಾಗಲಿ ಅಥವಾ DCC bank ಆಗಲಿ ಇದಕ್ಕೆ ಹೊಣೆ ಅಲ್ಲ. ನಾನಿವತ್ತು ನಮ್ಮ ಆಡಳಿತ ಮಂಡಳಿ ಪರವಾಗಿ ನಾನು ಮಾತಾಡ್ತೇನೆ ಅಂದರೆ, ಈ ಏನು ಕೊಡಗಿನಲ್ಲಿ ಇರುವಂಥ ಈ ಜಮ್ಮಾ ಟೆನ್ಯೂರ್ ಇರ್ಬೋದು, ಬೇರೆ ಬೇರೆ ತರಿಭೂಮಿ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಯವರು ಮತ್ತು ತಹಸೀಲ್ದಾರರು ಮತ್ತು ಏನು ನಮ್ಮ ಸರ್ವೆ ಇಲಾಖೆಯವರು ಮತ್ತು ಸರ್ಕಾರ, ಇವತ್ತು ಯಾವ ಸರ್ಕಾರ ಇದೆ, ರೆವಿನ್ಯೂ ಕಂದಾಯ ಇಲಾಖೆಯವರು ಇದನ್ನು ಮುತುವರ್ಜಿ ವಹಿಸಿ ಇದನ್ನು ಮಾಡಬೇಕು. ಆದರೆ ಕಳೆದ ಸಾಲಿನಲ್ಲಿ ಇದ್ದಂಥ ಜಿಲ್ಲಾಧಿಕಾರಿಯವರು ಡಾಕ್ಟರ್ BC Satish ಅವರು ಇದರ ಬಗ್ಗೆ ಗಮನವನ್ನು ಹರಿಸಿ ನಮ್ಮ ಕೇಂದ್ರ ಬ್ಯಾಂಕಿಗೆ ಒಂದು ದಿವಸ ಅವರು ಭೇಟಿಯನ್ನು ಕೊಟ್ಟಿದ್ದರು. ಆಗ ಅವ್ರು ಕೇಳಿದ್ರು, ಏನು ಬೋರ್ಡ್ ಅವರೇ, ಬರೀ ಕೊಡಗಿನಲ್ಲಿ ಇಷ್ಟು ರೈತರು ಇದ್ದರೂ ಸತ ಕೇವಲ ಇಷ್ಟು ಜನರಿಗೆ ಮಾತ್ರ ನೀವು ಸಾಲವನ್ನು ಕೊಡ್ತಾ ಇದ್ರೆ ಯಾಕೆ ಕೇಳೋತ್ತಿಗೆ, ನಾನು ಅವರಿಗೆ ನಾನು ಏನೀಗ ಪ್ರಸ್ತುತಪಡಿಸಿದ ಎಲ್ಲ ವಿಷಯವನ್ನು ಹೇಳಿದಾಗ ಅವ್ರು ಹೇಳಿದ್ರು, ಆಯಿತು ನೋಡೋಣ, ಇದಕ್ಕೊಂದು ಪರಿಹಾರ ಕಾಣುವ ಹೇಳಿ ಅವರು ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ಒಂದು ಪ್ರಕಟಣೆ ಹೊರಡಿಸಿದ್ರು. ಕೊಡಗಿನಲ್ಲಿ ಒಂದು ಪಟ್ಟೆದಾರರು ಪೌತಿ ಖಾತೆ ಮತ್ತು ಈ ಜಮಾ ಇಶ್ಯೂ ಬಗ್ಗೆ ಎಲ್ಲ ಜಂಟಿ ಖಾತೆಯ ಬಗ್ಗೆ ಒಂದು ಸಂಘ ಸಂಸ್ಥೆಗಳು ಒಳಗೊಂಡ ಒಂದು ಅಭಿಪ್ರಾಯನ ಕೇಳಲಿಕ್ಕೆ ಅವರೊಂದು ಸಭೆಯನ್ನು ಮಾಡಿದ್ರು. ಆ ಸಭೆಯಲ್ಲಿ ಸುಮಾರು ಕೊಡಗಿನಲ್ಲಿರುವಂಥ ಎಲ್ಲ ಸಂಘ ಸಂಸ್ಥೆಗಳು ಭಾಗವಹಿಸಿದರು. ಆ ಭಾಗವಹಿಸಿದ ಸಭೆಯ ನಂತರ ಒಂದು 12 ಜನರ ಒಂದು ಸಮಿತಿಯನ್ನು ಸತ ಅವರು ಮಾಡಿದರು. ಆ ಸಮಿತಿಯನ್ನು ಮಾಡಿ ಒಂದು ಮೂರು ನಾಲ್ಕು ಸಭೆ ಆಯಿತು. ನಾನು ರೈತರ ಪರವಾಗಿ DCC ಬ್ಯಾಂಕಿಂದ ನಾನು ಹೋಗಿದ್ದೆ. ಅಲ್ಲಿಂದ CP ಅಧ್ಯಕ್ಷರಿದ್ದರು, ಬೇರೆ ಬೇರೆ ಸಂಘ ಸಂಸ್ಥೆ ಅಧ್ಯಕ್ಷರಿದ್ದರು. ಎರಡು ಮೂರು ಸಭೆ ಆದಾಗ ನಾವು ಹೇಳಿದವರಿಗೆ ಈ ಪಟ್ಟೆದಾರ ವಿಷಯ ಏನಾಗ್ತದೆ, ಪೌತಿ ಖಾತೆ ಹೇಗಾಗಬೇಕು, ಮತ್ತು ಜಾಯಿಂಟ್ RTC ತಿದ್ದುಪಡಿ ಹೇಗಾಗಬೇಕು, ಎಲ್ಲ ಸಂಘದ ಪ್ರಮುಖರು ಅವರವರ ಅಭಿಪ್ರಾಯವನ್ನು ಮಂಡಿಸಿದಾಗ ಅವರು ಪೈಲಟ್ ಪ್ರಾಜೆಕ್ಟ್ ಆಗಿ ಸೋಮವಾರಪೇಟೆ ಮತ್ತು ಮಡಿಕೇರಿ, ವಿರಾಜಪೇಟೆಗೆ ಮೂರು ಗ್ರಾಮಗಳನ್ನು ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡು ಒಂದು ಮಾಡಿದರು. ಅದು ತದನಂತರ ಅದನ್ನು ಕೇಳಿದೆ ನಾನು, ಸರ್, ಸಮಿತಿ ಸಭೆನೇ ನಡೀತಾ ಇರಲಿಲ್ಲ, ಏನಾಯ್ತು ಅಂದರೆ, ಇಲ್ಲ, ಅದು ಯಾವುದ್ಯಾವುದೋ ಕಾರಣಗಳಿಂದ ಅದು ಸ್ಥಗಿತಗೊಂಡಿದೆ ಹೇಳಿ ಎಂಬ ಮಾಹಿತಿಯನ್ನು ಖುದ್ದಾಗಿ ಅವರು ಹೇಳಿದ್ರು. ಅದು ಯಾವ ಇದು ಕಾರಣಕ್ಕೆ ಸ್ಥಗಿತಗೊಂಡಿದೆ ಹೇಳಿ ನನಗೂ ಅದು ಇದುವರೆಗೂ ಅನುಮಾನಕ್ಕೆ ಉತ್ತರ ಸಿಕ್ಕಲಿಲ್ಲ.
ಗೋಷ್ಠಿಯಲ್ಲಿ ಬ್ಯಾಂಕ್ ಉಪಾಧ್ಯಕ್ಷ ಕೇಟೋಳಿರ ಹರೀಶ್ ಪೂವಯ್ಯ, ನಿರ್ದೇಶಕರುಗಳಾದ ಶರವಣ, ಕಿಲನ್ ಗಣಪತಿ, ಹೊಸೂರು ಸತೀಶ್ ಕುಮಾರ್ ಹಾಗೂ HK Madappa ಹಾಜರಿದ್ದರು.